ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಮುಖ್ಯ ಹೆಲ್ತ್ ಟಾಪಿಕ್ ಬಗ್ಗೆ ಮಾತನಾಡೋಣ. ದೇಹದಲ್ಲಿ ನೀರಿನ ಕೊರತೆ ಅಂದರೆ ಡಿಹೈಡ್ರೇಷನ್ ಲಕ್ಷಣಗಳು. ಮೊದಲ ಸೂಚನೆ, ಬಾಯಿ ಯಾವಾಗಲೂ ಒಣಗಿ ಹೋಗುವುದು, ತುಟಿಗಳು ಡ್ರೈ ಆಗುವುದು. ನೀರು ಕಡಿಮೆ ಆಗಿದ್ದರೆ ನಮ್ಮ ಬಾಯಿ ಮಾಯ್ಚರ್ ಇರಲ್ಲ. ಎರಡನೇ ಸೂಚನೆ, ತಲೆ ಸುತ್ತೋದು, ದೇಹಕ್ಕೆ ಬೇಗನೆ ತೂಗುಡಿಸೋದು. ಯಾಕೆಂದರೆ ರಕ್ತದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾದಾಗ ಬ್ರೈನ್ಗೂ ಎಫೆಕ್ಟ್ ಆಗುತ್ತೆ. ಮೂರನೇ ಸೂಚನೆ, ಚರ್ಮ ಒಣಗಿ ಹೋಗುವುದು, ಮೂತ್ರದ ಬಣ್ಣ ಗಾಢವಾಗುವುದು. ನಾರ್ಮಲ್ಲಾಗಿ ಲೈಟ್ ಕಲರ್ ಇರಬೇಕಾದರೂ ಡಾರ್ಕ್ ಆಗಿದ್ದರೆ ಇದು ಡಿಹೈಡ್ರೇಷನ್ಗೆ ಸಿಗ್ನಲ್. ಈ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಇದ್ದರೆ ಅದನ್ನು ಬೇಗನೆ ಗಮನಿಸಿಕೊಳ್ಳಿ. ತಕ್ಷಣವೇ ಹೆಚ್ಚು ನೀರು ಕುಡಿಯಬೇಕು. ಪ್ರತಿದಿನ ಕನಿಷ್ಠ 3 ಲೀಟರ್ ನೀರು ಕುಡಿಯೋದ್ರಿಂದ ದೇಹಕ್ಕೆ ಫ್ರೆಶ್ ಆಗಿರುತ್ತದೆ. ನೀರಿನ ಜೊತೆಗೆ ಫ್ರೆಶ್ ಫ್ರೂಟ್ಸ್ ಮತ್ತು fresh juice, tender coconut water, butter milk ಇವುಗಳನ್ನು ಕೂಡ ಕುಡಿಯಬಹುದು. ಬಾಡಿ ಹೈಡ್ರೇಟ್ ಆಗಿ ಎನರ್ಜಿಗೆ ಲೆವೆಲ್ ಹೈ ಆಗಿರುತ್ತದೆ. ಆರೋಗ್ಯವೇ ಸಂಪತ್ತು ಸ್ನೇಹಿತರೆ. ಆದ್ದರಿಂದ ನೀರು ಸರಿಯಾಗಿ ಕುಡೀರಿ, ದೇಹ ಕಾಪಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.